So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆಗೆ ಕಿಚ್ಚನ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಸುದೀಪ್ ಅಣ್ಣ ಸಿಕ್ಕಾಪಟ್ಟೆ ಗರಂ ಆಗಿದ್ದರೆ ಎಕ್ಸ್ಪೆಕ್ಟ್ ಮಾಡಿದ್ದೆ. ಇವರಾಗಿರುವಂಥ ವಿಷಯಗಳನ್ನು ನೋಡಿದಾಗ ಖಂಡಿತವಾಗ್ಲೂ ಸುದೀಪ್ ಅಣ್ಣ ಸಿಕ್ಕಾಪಟ್ಟೆ ಗರಂ ಆಗಿರ್ತಾರೆ, ಸಿಕ್ಕಾಪಟ್ಟೆ ಕ್ಲಾಸ್ ಅಂತೂ ಇರುತ್ತೆ ಅಂತ ಗೊತ್ತಿತ್ತು. ಆದರೆ ರಕ್ಷಿತಾ ಶೆಟ್ಟಿ ಅವ್ರ ವಿರುದ್ಧ ಇಷ್ಟು ಮಟ್ಟ ಗರಂ ಆಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಾನು ಅಂದ್ಕೊಂಡೆ ಜಾನ್ವಿ ವಿರುದ್ಧ ಸಿಕ್ಕಾಪಟ್ಟೆ ಪ್ರೊಮೋಗಳು ಬರ್ಬೋದು, ಅದು because ಅಲ್ಲಿ ಚಾನಲ್ ವಿರುದ್ಧ ಮಾತಾಡಿದ್ರಲ್ಲ, ಸೊ ಹಾಗಾಗಿ ಆ್ಯಂಡ್ ಆ ಥರ ಎಲ್ಲ ಹೇಳೋದ್ರಿಂದ ಪಕ್ಕ ಅವ್ರ ಕ್ಲಾಸ್ ಇರುತ್ತೆ ಅಂತ ಅಂದ್ಕೊಂಡೆ. ಆ್ಯಂಡ್ ರಕ್ಷಿತಾ ಶೆಟ್ಟಿಗೆ ಮತ್ತು ಗಿಲ್ಲಿಗವ್ರಿಗೂ ಕ್ಲಾಸ್ ಇರುತ್ತೆ ಅನ್ನೋದು ಗೊತ್ತಿತ್ತು. ಬಟ್ ಫಸ್ಟ್ ಟೈಮ್ ಅವರು ಈ ಥರ ತಪ್ಪಳಾಗ್ತಿರುವಂಥದ್ದು, ಸೊ ಒಂದು ಸಾಫ್ಟಾಗಿ ಹೇಳಿರ್ಬೋದು ಅಂತ ಅಂದ್ಕೊಂಡೆ. ಬಟ್ ಸಿಕ್ಕಾಪಟ್ಟೆ ಗರಂ ಆಗಿರೋ ರೀತಿ ಇದೆ, ತಪ್ಪೇನಿಲ್ಲ. ಆದರೆ ಒಂದು ವಿಷಯ ಏನಪ್ಪ ಅಂದರೆ ಬೇರೆ ಸ್ಪರ್ಧಿಗಳು ಮಾಡಿರುವಂಥ ತಪ್ಪುಗಳಿಗೂ ಕೂಡ ಇದೇ ರೀತಿ ಒಂದು ಕ್ಲಾಸ್ ತೊಗೋಬೇಕಾಗುತ್ತೆ, ಇದೇ ರೀತಿ ಒಂದು ರಿಯಾಕ್ಷನ್ ಇರಬೇಕಾಗುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕಮೆಂಟ್ಸ್ ಏನು ಅಂತ ನಿಮಗೆ ಗೊತ್ತಿರುತ್ತೆ, ಅದನ್ನು ಬಾಯ್ಬಿಟ್ಟೇನೋ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಏನಪ್ಪ ಅಂದರೆ ತಪ್ಪುಗಳಾಗುತ್ತೆ ಆ್ಯಂಡ್ ಕ್ಲಾಸ್ ಕೂಡ ಆಗುತ್ತೆ, ತಿದ್ಕೊಂಡು ಹೋಗಲಿ. ಆ್ಯಂಡ್ ನಿಮ್ಮ ಪ್ರಕಾರ ಇಲ್ಲಿ ಇವಾಗ ಆಗ್ತಿರುವಂಥ ವಿಷಯಗಳನ್ನ ನೋಡಿದಾಗ ಏನು ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಕಿಚ್ಚನ ಕೋಪನ ನೆತ್ತಿಗೆ ಏರಿಸಿದ್ರ ರಕ್ಷಿತಾ ಅಂತ ಅದು ಏನು ಮಾಡಿದ್ರು, ಏನು ಕತೆ, ಅದನ್ನು ಡೀಟೇಲಾಗಿ ಮಾತಾಡೋಣ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಿಮ್ಮ ಟೀಮಲ್ಲಿ ಒಂದು ಸ್ಲೀಪರ್ ಸೆಲ್ ತರ ಒಬ್ರಿದ್ರು.
ಗಿಲ್ಲಿ
ನನಗೂ ಬೇಕು ಅಂತ ಹೇಳು.
ಇದನ್ನ ನೀವಿಬ್ರು ಸೇರಿ ಎಲ್ಲರಿಗೂ ಇರಿಟೇಟ್ ಮಾಡಕ್ ಮಾಡೋದ?
ಓಕೆ
ಹೌದು.
ನಿಮ್ಮ ಸ್ವಂತ ಟೀಮ್ ಏನಕ್ಕೆ ಇರಿಟೇಟ್ ಮಾಡ್ಬೇಕು ನೀವು?
ಅಲ್ವಾ?
ನಿಮ್ಗೆ ಯಾವಾಗ ಅನ್ಸ್ತು ನಾನು ಅವರಿಗೆ ಇರಿಟೇಟ್ ಮಾಡಿದ್ದೀನಿ?
ಅದೇ ಈಗ ನನ್ನ ಪಿತ್ತ ನೆತ್ತಿಗೆ ಇರುತ್ತಲ್ಲ, ಅದಕ್ಕೆ ನಾ ಮುಂಚೆ ಅನ್ನಿಸ್ತಮ್ಮ. ರಕ್ಷಿತಾ ಅವ್ರೆ, ನಾನು ಎರಡ್ ರೀತಿ ನಗ್ತೀನಮ್ಮ. ಒಂದು ತುಂಬಾ ನಗು ಬಂದಾಗ, ಇನ್ನೊಂದು ಏರ್ದಾಗ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ಏನಿಸ್ತು ಗೈಸ್ ಪ್ರೋಮೋ ನೋಡಿ? ಆನೆಸ್ಟಾಗಿ ಹೇಳಿ ನೋಡೋಣ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕನ್ನಡ ಕರೆಕ್ಟಾಗಿ ಅರ್ಥ ಆಗಲ್ಲ, ಮತ್ತು ಹೇಗೆ ಕೇಳಬೇಕು ಮತ್ತು ಮಾತಾಡುವಂಥ ರೀತಿ ಇದೆಯಲ್ಲ ಅದನ್ನೆಲ್ಲವೂ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾತಾಡೋಕ್ಕೆ ಬರಲ್ಲ ಅಂತ ಗೊತ್ತಿದೆ ನಮಗೆ. ಬಟ್ ಇದು ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇವಾಗ ಕೇಳ್ತಿರುವಂಥ ರೀತಿ ಏನಿದೆ ಅದು ಸ್ವಲ್ಪ ನೇರವಾಗಿ ಒಂಥರ ಚುಚ್ಚದಂಗಿರುತ್ತೆ, ಸ್ವಲ್ಪ ಟ್ರಿಗರ್ ಮಾಡುತ್ತೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಏನಪ್ಪ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ ಅವ್ರಿಗೆ ಪದಗಳ ಬಳಕೆ ಅಷ್ಟು ಚೆನ್ನಾಗಿ ಬರಲ್ಲ. ಆ್ಯಂಡ್ ಯಾವ ಟೋನಲ್ಲಿ ಮಾತಾಡಬೇಕು, ಯಾವ ಟೋನಲ್ಲಿ ಹೇಳಬೇಕು, ಕೇಳಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಅದು ಕೂಡ ನಾವು ಅಕ್ಸೆಪ್ಟ್ ಮಾಡ್ಬೋದು. ಬಟ್ ಏನಂದರೆ ಅಲ್ಲಿ ಆ ಹೀಟ್ ಆಫ್ the moment ಇರುವಂಥ ಸುದೀಪ್ ಅಣ್ಣ ಅಂದರೆ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಈ ಟೈಮಲ್ಲಿ ಆ ಥರ ಹೇಳಿದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ವಿಷಯಗಳು ಬೇರೆ ಥರನೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಗೊತ್ತಾಗ್ತಿದೆ, ಇಷ್ಟು ದಿನ ಸುದೀಪ್ ಅಣ್ಣ ತಗೊಂಡಂಥ ಕ್ಲಾಸ್ಗಳೇನಿತ್ತು ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಇವಾಗ ತುಂಬ ಸೀರಿಯಸ್ ಆಗಿ ಕೂಡ ಇರೋ ರೀತಿ ಕಾಣಿಸ್ತಿದೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಂಗೆ ಕ್ಲಾಸ್ ತೊಗೊಳ್ಳೋದು, ಹಿಂಗೆ ಕ್ಲಾಸ್ ತೊಗೊಳ್ಳೋಲ್ಲ, ಹಾಗೆ ಹೀಗೆ ಅನ್ನೋದು ಬರ್ತಾನೆ ಇತ್ತು. ಜೊತೆಗೆ ಇಲ್ಲಿರುವಂಥ ಸ್ಪರ್ಧೆಗಳು ಕೂಡ ತುಂಬ ಜನ ರೂಲ್ಸ್ಗಳನ್ನು ಕೂಡ ತುಂಬ ಬ್ರೇಕ್ ಮಾಡ್ತಾ ಇದ್ದಾರೆ, ಸರಿಯಾಗಿ ಫಾಲೋ ಮಾಡ್ತಾ ಇಲ್ಲ ಆ್ಯಂಡ್ ಇಷ್ಟ ಬಂದಂಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಎಲ್ಲ ಒಂದು ಕಡೆ ಕೇರ್ಲೆಸ್ ಆಗಿ ಆಟ ಆಡ್ತಾರೆ ಅಂತ ಕೂಡ ಹೇಳ್ಬೋದು. ಸೊ ಹಿಂಗಿರ್ಬೇಕಾದ್ರೆ ಸುದೀಪಣ್ಣ ಈ ಥರ ಇದ್ರೇ ಚಂದ. ಬಟ್ ಎಲ್ಲರಿಗೂ ಕೂಡ ಇದೇ ರೀತಿ ಇರಬೇಕಾಗುತ್ತೆ. ಯಾಕಂದರೆ ನೀವು ಈ ವಾರ ನೋಡಿದ್ರೆ ಎಷ್ಟೋ ತಪ್ಪುಗಳಾಗಿದೆ, ಬೇಕು ಅಂತ ಕಳಪೆ ಟಾರ್ಗೆಟ್ ಮಾಡಿ ಡಿಸ್ಕಷನ್ ಮಾಡಿ ಕೂಡ ಕೊಟ್ಟಿದ್ದಾರೆ. ಸೊ ಅದೆಲ್ಲದಕ್ಕೂ ಕೂಡ ಇದೇ ರೀತಿ ಉತ್ತರ ಕೊಟ್ಟರೆ ಹೆಂಗಿರುತ್ತೆ ಗೈಸ್. ಆ್ಯಂಡ್ ಜಾನ್ವಿ ಅವ್ರ ಕತೆ ಇವತ್ತು ಏನಾಗ್ಬೋದು ಅಂತ ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ. ಆ ಪ್ರೊಮೋ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಬಂದಿಲ್ಲ.
ಮೇ ಬಿ ಎಪಿಸೋಡ್ಲೇ ನೋಡಬೇಕು ಅಂತ ಅನ್ಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಮತ್ತು ಗಿಲ್ಲಿಯವ್ರಿಗೂ ಕೂಡ ಇದೇ ರೀತಿ ಕ್ಲಾಸ್ ಇರುತ್ತೆ ಕಂಟಿನ್ಯೂಸ್ ಆಗಿ ಅಂತ ಅನಿಸಿರುವಂಥದ್ದು ಇಲ್ಲಿ ನೋಡ್ತಾ ಇದ್ದರೆ. ಆ್ಯಂಡ್ ಕೆಲವು ತಪ್ಪುಗಳನ್ನ ಕೂಡ ಇವ್ರು ಒಪ್ಕೊಂಡಿರೋ ರೀತಿ ಕೂಡ ಇದೆ. ಆ್ಯಂಡ್ ಅವ್ರ ಉದ್ದೇಶಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಅಂದ್ಕೊಂಡೆ ಮೇ ಬಿ ಎಲ್ಲ ತಮಾಷೆಗೆ ಮಾಡ್ತಾ ಇರ್ತಾರೆ, ಅದು ಸೀರಿಯಸ್ ಆಗಿರಲ್ಲ, ಆ್ಯಂಡ್ ಅವ್ರ ಉದ್ದೇಶ ಕೂಡ ಟ್ರಿಗರ್ ಮಾಡುವಂಥದ್ದೆಲ್ಲ ಇರೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಓಕೆನಾ. ಬಟ್ ಇಲ್ಲಿ ಇವ್ರು ಒಪ್ಕೊಳ್ತಿರೋದೆಲ್ಲ ನೋಡಿದಾಗ ನನಗೆ ಶಾಕ್ ಆಗ್ತಿದೆ, ಏನು ಗುರು ಇದೆಲ್ಲ ಮಾಡಿಬಿಟ್ಟಿದಾರ ಅಂತ. ಏನನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಕೆಲವು ವಿಷಯಗಳಿದೆ, ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಿಮ್ಮ ಟೀಮಲ್ಲಿ ಒಂದು ಸ್ಲೀಪರ್ ಸೆಲ್ ತರ ಒಬ್ರಿದ್ರು.
ಗಿಲ್ಲಿ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ತುಂಬ ಕಡೆ ರಿಯಾಕ್ಟ್ ಮಾಡ್ತಾರೆ. ನಾನು ಹೇಳ್ತಿದ್ದೆ ಗಿಲ್ಲಿ ಇದನ್ನು ತಮಾಷೆಗೆ ಮಾಡಿದ್ರೂ ಕೂಡ ಇದು ಒಂದಲ್ಲ ಒಂದಿನ ಸೀರಿಯಸ್ ಆಗುತ್ತೆ ಅಂತ. ಈಗ ನಮ್ಮೆಲ್ಲರೂ ಕೂಡ ಗಿಲ್ಲಿ ಇಷ್ಟ ಆಗ್ತಾರೆ, ಅವ್ರು ಮಾಡೋದೆಲ್ಲ ತಮಾಷೆ ಅಂದ್ಕೊಂಡು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ಗೈಸ್, ಇಷ್ಟಪಡ್ದಿರೋರಿಗೆಲ್ಲ ಎಷ್ಟು ಇರಿಟೇಟ್ ಆಗ್ತಿರುತ್ತೆ ಇದು. ಆ್ಯಂಡ್ ಜೊತೆಗೆ ಬೇರೆ ಟೈಮಲ್ಲಿ ಏನಾದ್ರು ಮಾಡ್ಕೊಂಡ್ರು ಕೂಡ ಯಾವುದೂ ಸೀರಿಯಸ್ ಅಂತ ಅನ್ಸಲ್ಲ. ಬಟ್ ಇಲ್ಲಿ ಈ ಥರ ಎಲ್ಲ ರಿಯಾಕ್ಟ್ ಮಾಡೋದ್ರಿಂದ ಅಲ್ಲಿರುವಂಥ ಸ್ಪರ್ಧಿಗಳಿಗೆಲ್ಲ ಯಾವ ಥರ ಥಾಟ್ಗಳು ಬರ್ಬೋದು. ಆ್ಯಂಡ್ ಅದ್ರ ಜೊತೆಗೆ ರಕ್ಷಿತಾ ಆ ಥರ ಮಾಡ್ತಿರ್ಬೇಕಾದ್ರೆ ಗಿಲ್ಲಿ ಹೇಳ್ತಿರೋದಕ್ಕೇ ಮಾಡ್ತಿರೋ ಅನ್ನೋ ಒಂದು ಪರ್ಸ್ಪೆಕ್ಟಿವ್ ಬರುತ್ತಾ? ಹಂಗೆ ಬಂದಾಗ ಏನು ಅನ್ಸುತ್ತೆ ಹೇಳಿ, ಕೆಟ್ಟದಾಗೆ ಕಾಣಿಸುವಂಥದ್ದು. ಸೊ ನೋಡಿ ಇಲ್ಲಿ ಗಿಲ್ಲಿನ ನನ್ನ ಪ್ರಕಾರ ಈ ಬಿಗ್ ಬಾಸ್ ಮೇಲೆ ಯಾರು ಕೂಡ ಅವ್ರಿಗೆ ಹಳ್ಳ ಅಂತ ತೋಡೋಕ್ಕಾಗಲ್ಲ. ಬಟ್ ಇಲ್ಲಿ ಗಿಲ್ಲಿ ತನ್ನ ಹಳ್ಳನ ತಾವೇ ತೋಡ್ಕೋತಿದ್ದಾರೆ. ಅದು ಇದನ್ನು ಸರಿ ಮಾಡ್ಕೋಬೇಕಾಗಿತ್ತು. ಆ್ಯಕ್ಚುಲಿ ಸುದೀಪಣ್ಣ ಹೇಳ್ತಿರೋದು ಒಳ್ಳೇದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಇವಾಗ ನೋಡಿ ಎಷ್ಟು ಈ ವಾರ ನನ್ನ ಪ್ರಕಾರ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ನೆಗೆಟಿವ್ ಆಗೇ ಗಿಲ್ಲಿಯವ್ರ ಬಗ್ಗೆ ತುಂಬ ಬರ್ತಾ ಇದೆ. ಅಂದರೆ ಅವ್ರ ಕಡೆಯಿಂದ ತಪ್ಪೇ ಆಗಿಲ್ಲ ಅಂತೇನಿಲ್ಲ, ತಪ್ಪುಗಳಾಗಿದೆ, ಅದಕ್ಕೇ ಬರ್ತಿರೋಂಥದ್ದು. ಬಟ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಈ ವಾರ ಅವ್ರು ಮಾಡಿರೋ ವಿಷಯಗಳನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ, ಅಂದರೆ ಅವ್ರು ಮಾಡಿರುವಂಥ ವಿಷಯಗಳನ್ನ, ಓಕೆನಾ. ಸೊ ಅದಕ್ಕೆ ಮಾತಾಡೋಕೆ ದಾರಿ ಮಾಡ್ಕೊಡ್ತಾ ಇರೋದು ಯಾರು? ಗಿಲ್ಲಿ ಅವರೇ. ಆ್ಯಂಡ್ ಅವರು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ತಮಾಷೆ ಅನ್ಕೊಂಡು ಮಾಡ್ತಿದ್ದಾರೆ, ಬಟ್ ಅದು ಹೊರಗಡೆ ತುಂಬ ಸೀರಿಯಸ್ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಈ ಬಿಗ್ ಬಾಸ್ ಮೇಲೆ ಅವ್ರನ್ನ ತುಂಬ ಬಿಡಿಸ್ಬೇಕು ಅಂತ ಕಾಯ್ತಾ ಇದ್ರು, ಯಾರ ಕೈಲೂ ಆಗ್ತಾ ಇರಲಿಲ್ಲ ಆ್ಯಕ್ಚುಲಿ. ಅದಕ್ಕೇ ಕಾವ್ಯವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಕೂಡ ಯೋಚನೆ ಮಾಡಿದ್ರು. ಬಟ್ ಇಲ್ಲಿ ಗಿಲ್ಲಿ ಬೇಡ ಕಣ್ರಪ್ಪ, ನೀವೇನೋ ನಾನು ಟಾರ್ಗೆಟ್ ಮಾಡೋದು ಬೇಡ, ನಾನೇ ನನ್ನ ಹಳ್ಳನ ತೋಡ್ಕೋತೀನಿ ಅಂತ ತೋಡ್ಕೊಂಡಂಗೆ ಕಾಣಿಸ್ತಿದೆ. ಬಟ್ ಇವತ್ತೇನು ನಡೆಯುತ್ತೆ ಕ್ಲಾಸು, ಇದರಿಂದ ಗಿಲ್ಲಿ ಏನಾದ್ರು ಸ್ವಲ್ಪ ಇವಾಗ ಮಾಡ್ತಿರೋ ತಪ್ಪುಗಳನ್ನ, ಅತಿರೇಕ ಮಾಡ್ತಿರೋದನ್ನ ವಿಷಯಗಳನ್ನ ಸರಿ ಮಾಡಿಕೊಂಡ್ರೆ I think ಅವರ ಜರ್ನಿಗೆ ತುಂಬ ಒಳ್ಳೆಯದಾಗತ್ತೆ, ಇಲ್ಲ ಅಂದರೆ ಕಷ್ಟ ಇದೆ. ಸೊ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಈ ಥರ ರಿಯಾಕ್ಷನ್ಗಳೆಲ್ಲ ಆ ಕ್ಷಣಕ್ಕೆ ನಮ್ಗೆ ತುಂಬ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಖುಷಿ ಆಗುತ್ತೆ. ಬಟ್ ತುಂಬ ಜನಕ್ಕೆ ಅದು ಇರಿಟೇಟ್ ಕೂಡ ಆಗುತ್ತೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಈ ಸಿಚುವೇಶನ್ ಅಂದಾಗ ಬಂದಾಗ, ಅಂದರೆ ಟೀಮ್ಗಳಂತ ಬಂದಾಗ ಆಪೋಸಿಟ್ ಇರುವಂಥ ವ್ಯಕ್ತಿಗಳಿಗೆ ಇವ್ರ ಮಾತು ಕೇಳಿನೇ ಇಷ್ಟೆಲ್ಲ ಆಡ್ತಿದ್ದಾರೆ ಅಂದಾಗ ರಕ್ಷಿತ್ ಅವ್ರ ಪರ್ಸ್ಪೆಕ್ಟಿವ್ ಅಂತ ನೋಡಲ್ಲ ಯಾರು ಕೂಡ. ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಇವಾಗ ತಮ್ಮ ಪರ್ಸ್ಪೆಕ್ಟಿವ್ಲಿ ಹೇಗೆ ಹೇಗೆ ಕಾಣಿಸಿರ್ತಾರೆ ಇವರೆಲ್ಲ ಅಂದರೆ, ಇವರಿಬ್ಬರು ಏನೋ ಮಾತಾಡ್ಕೊಂಡೆ ನಮ್ಗೆ ಇಷ್ಟೆಲ್ಲ ಮಾಡ್ತಾರೆ ಅನ್ನೋದು ಕೂಡ ಬಂದ್ಬಿಡುತ್ತೆ. ಸೊ ಅವಾಗ ನೋಡಿದಾಗ ಇವರು ರೈಟ್ ಕಾಲ್ ತೊಗೊಂಡ್ರು ಕೂಡ ಅದು ರಾಂಗಾಗೇ ಕಾಣಿಸುತ್ತೆ. ಸೊ ಇದೆಲ್ಲ ಮಿಸ್ಟೇಕ್ ಆಗ್ತಿರೋದು ಜಸ್ಟ್ ಒಂದು ತಮಾಷೆ ತರಲೆ ಮಾಡೋಕ್ಕೋಗಿ.
ನನಗೂ ಬೇಕು ಅಂತ ಹೇಳು. ಇದನ್ನ
ನೋಡಿ, ನನಗೂ ಬೇಕು ಹೇಳು ಅಂತ ಹೇಳು ಅಂತ ಅಲ್ಲಿ. ಬಟ್ ಎಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಮಾತಿಂದ ಮ್ಯಾನಿಪುಲೇಟ್ ಅಂತೂ ಆಗಿಲ್ಲ ಯಾರೂ ರಕ್ಷಿತಾ. ಸೊ ಅದು ನಮ್ಗೆ ಕ್ಲಿಯರ್ ಗೊತ್ತಾಗ್ತಿತ್ತು. ಆ್ಯಂಡ್ ಗಿಲ್ಲಿ ಹೇಳ್ಕಳ್ಸಿರುವಂಥದ್ದು ನಿನಗೋಸ್ಕರ ಸ್ಟ್ಯಾಂಡ್ ತಗೋ ಮತ್ತು ನನಗೆ ಬೇಕು ಅಂತ ತಗೋ ಅಂತ, ಅಲ್ಲೇನೂ ಆ ಥರನೂ ಮಾಡಿಲ್ಲ. ಆದರೆ ಒಂದೊಂದು ಸಲ ಏನಾಗುತ್ತೆ ಗೊತ್ತಾ, ಈ ಮಾತುಗಳೇನಿದೆ, ಈ ಮಾತುಗಳು ಬೇರೆ ಪರ್ಸ್ಪೆಕ್ಟಿವ್ ಕೂಡ ಬಂದ್ಬಿಡುತ್ತೆ. ಅಂದರೆ ನೀನು ಕನ್ವಿನ್ಸ್ ಆಗಬೇಡ, ಅವ್ರು ಅವ್ರು ಏನೇ ಕೇಳಿದ್ರು ಕೂಡ ಉಲ್ಟಾ ಹೊಡಿ, ಈ ಥರ ಕೂಡ ಬಂದ್ಬಿಡುತ್ತೆ ಯೋಚನೆ ಮಾಡ್ತಾ ಹೋದರೆ. ಸೊ ಹಾಗಾಗಿ ಇದೆಲ್ಲ ಕೂಡ ರಾಂಗ್ ಆಗುತ್ತೆ. ಇದನ್ನು ಮಾಡಲಿಲ್ಲ ಅಂದರೆ ಈ ಥರ ಸಿಚುವೇಷನ್ಗಳೇ ಬರಲ್ಲ. ಸೊ ಹಾಗಾಗಿ ಸೀರಿಯಸ್ ಆಗಿರುವಂಥ ವಿಷಯಗಳಲ್ಲಿ ಸೀರಿಯಸ್ ಇರಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ಗಿಲ್ಲಿಯವ್ರು ಹೆಂಗಿದೆ ಕೂತಾರೆ ನೋಡಿ, ಸಿಚುವೇಷನ್ ಸೀರಿಯಸ್ ಆಗಿದೆ ಅಂದಾಗ ಇದೇ ಥರ ಸೀರಿಯಸ್ ಆಗಿರಬೇಕಾಗುತ್ತೆ. ಎಲ್ಲ ಟೈಮಲ್ಲೂ ಕೂಡ ಕಾಮಿಡಿ ವರ್ಕ್ ಆಗಲ್ಲ, ಅದು ತುಂಬ ಡೇಂಜರ್ ಕೂಡ ಆಗ್ಬೋದು. ಸೊ ಅದು ಹುಷಾರಾಗಿರಬೇಕು, ಅದನ್ನು ತಿದ್ಕೋಥರ ನೋಡೋಣ.
ಇಬ್ರು ಸೇರಿ ಎಲ್ಲರಿಗೂ ಇರಿಟೇಟ್ ಮಾಡಕ್ ಮಾಡೋದ?
ಹೌದು.
ನನಗೆ ಇದು ಶಾಕ್ ಆಗ್ತಿರೋದು, ಇನ್ನೊಬ್ಬರನ್ನ ಇರಿಟೇಟ್ ಮಾಡಿ ನೀವು ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಳ್ಳೋದಿದೆಯಲ್ಲ, ತುಂಬ ತಪ್ಪಾಗುತ್ತೆ. ಅದರಲ್ಲೂ ಕೂಡ ಇಲ್ಲಿಗೆ ನನಗೆ ಏನು ಅನ್ಕೊ ಅಂದರೆ ಎಡಿಟಿಂಗಲ್ಲಿ ಕೂಡ ತುಂಬ ವಿಷಯಗಳಾಗ್ತಿದೆ ಅಲ್ವ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಈ ವಾರ ಎಲ್ಲ ಕಂಪ್ಲೀಟ್ ನೋಡ್ಕೊ ಬಂದರೆ ಗಿಲ್ಲಿ ಅವರು ಆ್ಯಕ್ಚುಲಿ ಗೇಮ್ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಪ್ರೋಮೋ ಅಂತ ಬಂದಾಗ ಅದರಲ್ಲಿ ಅವ್ರು ಏನು ಮಾಡಿಲ್ಲ, ಅವರಿಂದನೇ ಟೀಮ್ ಸೋಲ್ತು ಅನ್ನೋ ರೀತಿಯೇ ಬಂತು. ಸೊ ಅದಕ್ಕೆ ಒಂದಿಷ್ಟು ನೆಗೆಟಿವ್ ಕಮೆಂಟ್ ಕೂಡ ಬಂತು, ಇವರಿಂದನೇ ಆಟ ಸುತ್ತಿರೋದು ಅಂತ. ಸೊ ಈ ಥರನೇ ಆಗ್ತಾ ಬರ್ತಾ ಇದೆ ಪ್ರೋಮೋಗಳು ಕೂಡ. ಆ್ಯಂಡ್ ಇವಾಗ ಒಂದಿಷ್ಟು ಎಡಿಟಿಂಗ್ಲು ಆಗಿರ್ಬೋದು ಅಂತ ಅಂದ್ಕೊಂಡೆ, ಬಟ್ ಪ್ರೋಮೋ ಫುಲ್ ನೋಡಿದಾಗ ಓಕೆ ಇದೇ ಸತ್ಯ ಅಂತ ಅನ್ಸುತ್ತೆ, ಏನು ಎಡಿಟಿಂಗ್ ಏನು ಆಗಿಲ್ವೇನೋ ಅನ್ಸುತ್ತೆ. ನೋಡೋಣ ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಏನು ಕತೆಯಿಂದ ಕಾದು ನೋಡೋಣ. ಅಟ್ಲೀಸ್ಟ್ ಓಕೆ ತಪ್ಪಾಗಿದೆ ಫಸ್ಟ್ ಟೈಮು, ಇದನ್ನು ಇನ್ನು ಮುಂದೆ ಕ್ಯಾರಿ ಮಾಡ್ರೆ, ಇದೇ ರೀತಿ ರಿಪೀಟ್ ಮಾಡಿದ್ರೆ ನಿಜವಾಗ್ಲೂ ಇವರಿಬ್ಬರು ಕೂಡ ತುಂಬ ಫ್ಯಾನ್ಸ್ಗಳನ್ನ ಕಳ್ಕೊತಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ರಿಪೀಟ್ ಮಾಡಬಾರ್ದು. ಸೊ ಹಾಗಾಗಿ ಸುದೀಪಣ್ಣ ಕ್ಲಾಸ್ ತಗೊಳ್ಳೋದು ಬೆಸ್ಟ್ ಅಂತ ಅನಿಸ್ತಿದೆ.
ನಿಮ್ಮ ಸ್ವಂತ ಟೀಮ್ ಏನಕ್ಕೆ ಇರಿಟೇಟ್ ಮಾಡ್ಬೇಕು ನೀವು?
ನಿಮ್ಗೆ ಯಾವಾಗ ಅನ್ಸ್ತು ನಾನು ಅವರಿಗೆ ಇರಿಟೇಟ್ ಮಾಡಿದ್ದೀನಿ?
ಅದೇ
ಆ್ಯಂಡ್ ಸುದೀಪಣ್ಣ ಕೇಳ್ತಿರೋದು ಕೂಡ ಸತ್ಯ ಇದೆ, ತಮ್ಮ ಟೀಮ್ ಅವ್ರನ್ನೇ ಇರಿಟೇಟ್ ಮಾಡೋವಂಥದ್ದು ಏನಿದೆ ಆ್ಯಂಡ್ ಗಿಲ್ಲಿ ಜೊತೆ ಸೇರಿಕೊಂಡು ಇದು ತಪ್ಪಲ್ವಾ, ಇದನ್ನು ಸರಿ ಅಂತ ಯಾರು ಹೇಳ್ತಾರಾ? ಜೊತೆಗೆ ಆ ಟೀಮ್ ಅವರು ಇವ್ರಿಗೋಸ್ಕರ ಕನ್ವಿನ್ಸ್ ಆದರೂ ಕೂಡ ತುಂಬ ಕಡೆ, ಬಟ್ ಇವರು ಕನ್ವಿನ್ಸ್ ಆಗಲಿಲ್ಲ. ನೋಡಿ ಇವಾಗ ರಕ್ಷಿತಾ ಎಷ್ಟೇ ವ್ಯಾಲಿಡ್ ಪಾಯಿಂಟ್ಗಳು ಮಾತಾಡಿರ್ಬೋದು, ಯಾವ ಎಷ್ಟೇ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಡಿಸಿಷನ್ ತೊಗೊಂಡಿರ್ಬೋದು, ಓಕೆನಾ, ಬಟ್ ಅವ್ರದ್ದೇ ಅದು ಒಂದು ಕ್ಯಾಲ್ಕುಲೇಷನ್ ಕೂಡ ಸ್ಟ್ರಾಟಜಿ ಯೂಸ್ ಮಾಡಿರ್ಬೋದು. ಬಟ್ ಇವಾಗ ಇಲ್ಲಿ ಈ ಮಾತುಗಳು ಒಪ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಇವಾಗ ಅವರಷ್ಟೆಲ್ಲ ಏನು ಮಾಡಿದ್ರು ಅದೆಲ್ಲವೂ ಕೂಡ ತಪ್ಪು ಅಂತಲೇ ಬರುತ್ತೆ, ಯಾವುದು ಸರಿ ಅಂತ ಬರಲ್ಲ. ಯಾಕಂದರೆ ಅವ್ರಿಗೆ ಟ್ರಿಗರ್ ಮಾಡಬೇಕು ಅಂತಲೇ ಅವರು ಇಷ್ಟೆಲ್ಲ ಮಾಡ್ರೋ ಅಂತ ಬಂದ್ಬಿಡುತ್ತೆ ಈಗ. ಆ್ಯಂಡ್ ಇವ್ರಿಗೆ ಅರ್ಥ ಆಗ್ತಿಲ್ವಾ ಸುದೀಪಣ್ಣ ಹೆಂಗೆ ಕೇಳ್ತಿದ್ದಾರೆ ಅಂತಲೂ ಅಂತಲೂ ಬಂದ್ಬಿಡುತ್ತೆ ಒಂದು ಸಲ ಪ್ರಶ್ನೆ. ಬಟ್ ಅರ್ಥ ಆಗದಿರೋಷ್ಟು ಥರ ಏನು ಸುದೀಪಣ್ಣ ಕೇಳ್ತಿಲ್ಲ, ಕರೆಕ್ಟಾಗಿ ಕೇಳ್ತಿದ್ದಾರೆ. ಅದಕ್ಕೆ ಇವ್ರು ಉತ್ತರ ಬರ್ತಿರೋಂಥದ್ದು ಹೌದು. ಆ್ಯಂಡ್ ಇವಾಗ ಇವ್ರಿಗೆ ಹೇಳಿದಂಥ ರೀತಿ ಇದು ಒಂದು ಸ್ವಲ್ಪ ಹಿಂಗೆ ಹೋಗುತ್ತೆ, ಸೊ ಅದು ಕಷ್ಟನೇ ಅಂತಲೇ ಹೇಳ್ಬೋದು.
ಈಗ ನನ್ನ ಪಿತ್ತ ನೆತ್ತಿಗೇರುತ್ತಲ್ಲ, ಅದಕ್ಕೆ ನಾ ಮುಂಚೆ ಅನ್ನಿಸ್ತಮ್ಮ. ರಕ್ಷಿತ್
ಇದು ಏನು ಗೊತ್ತಾ, ಹೌದು ಅಂತ ಒಪ್ಕೊಂಡ್ಮೇಲೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾಗುತ್ತೆ. ಬೇರೆ ಕಡೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಡೋರು ಇಲ್ಲಿ ಇವಾಗ ಎಕ್ಸ್ಪ್ಲೇನ್ ಎಕ್ಸ್ಪ್ಲನೇಷನ್ ಕೊಡದಂತೆ ಇರಬಾರ್ದು. ಹೋದ ವಾರನೇ ಸುದೀಪಣ್ಣದ ಬಗ್ಗೆ ತುಂಬ ಟೈಮ್ ಕೊಟ್ಟಿರು. ಹೋದ ವಾರ ಕೂಡ ಇವರು ಏನು ಗೊತ್ತಾ, ಈ ಮಾತಾಡೋ ಟೈಮಲ್ಲಿ ಮಾತಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ತುಂಬ ಎಡ್ವರ್ಟ್ಗಳು ಆಗುತ್ತೆ. ಈ ಟೈಮಲ್ಲೇ ಬೇಕಾಗಿರುವಂಥದ್ದು ಮಾತುಗಳು. ಈಗ ಆಲ್ರೆಡಿ ಏಳನೇ ವಾರದಲ್ಲಿದ್ದೀವಿ, ಸೊ ಇನ್ನೂ ಆ ಕಂಫರ್ಟ್ ಬಂದಿಲ್ಲ, ಇನ್ನೂ ಎದುರ್ಕೋತಾರೆ ಸುದೀಪಣ್ಣಂಗೆ, ಅದಕ್ಕೆ ನಾ ಸ್ಟೇಜಲ್ಲಿ ಅಂತ ರೀಸನ್ ಕೊಡೋಕ್ಕಾಗಲ್ಲ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಇಂಥ ಟೈಮಲ್ಲಿ ಕರೆಕ್ಟಾಗಿ ಉತ್ತರ ಕೊಡಬೇಕಾಗುತ್ತೆ, ಅವಾಗ ಮಾತ್ರ ಅವ್ರು ಬಚಾವಾಗಕ್ಕೆ ಸಾಧ್ಯ. ಇಲ್ಲಿ ಈ ಥರ ಮಾತಾಡಿದ್ರೆ ನಿಜವಾಗ್ಲೂ ಅದು ಬೇರೆ ನೆಗೆಟಿವ್ ಆಗಿ ಹೋಗುತ್ತೆ. ನನ್ನ ಪ್ರಕಾರ ಇಲ್ಲಿ ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ ರಕ್ಷಿತ್ ಅವರು.
ಅವ್ರೆ, ನಾನು ಎರಡ್ ರೀತಿ ನಗ್ತೀನಮ್ಮ. ಒಂದು ತುಂಬಾ ನಗು ಬಂದಾಗ, ಇನ್ನೊಂದು ಏರ್ದಾಗ.
ನಗ್ತಾನೆ ಕೊಡ್ತಾವ್ರೆ ಸುದೀಪಣ್ಣ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಸೀರಿಯಸ್ ಆಗಿದೆ ವಿಷಯ ಅಂತ ಅನಿಸುತ್ತೆ. ಅಂದರೆ ರಕ್ಷಿತಾ ಶೆಟ್ಟಿ ಅವರು ಮಾತಾಡುವಂಥ ರೀತಿಲೇ ಒಂದು ಸ್ವಲ್ಪ ಎಡವಟ್ಟು ಆಗ್ತಾಯಿದೆ. ಬಟ್ ಅವ್ರ ಉದ್ದೇಶ ಆ ಥರ ಇರಲ್ಲ. ಬಟ್ ಏನು ಮಾಡೋಣ, ಅಲ್ಲಿ ಹಂಗೆ ಕೇಳಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಬೇಕಾಗಿತ್ತು ಗೈಸ್, ನನ್ನ ಪ್ರಕಾರ ಗಿಲ್ಲಿಗೆ ಮತ್ತು ರಕ್ಷಿತಾ ಅವ್ರಿಗೆ ಇಬ್ರಿಗೂ ಕೂಡ ಈ ಕ್ಲಾಸ್ ಬೇಕಾಗಿತ್ತು, ಸೀರಿಯಸ್ನೆಸ್ ಬೇಕಾಗಿತ್ತು. ಆ್ಯಂಡ್ ಯಾವಾಗ ಹೆಂಗೆ ಆಟ ಆಡಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಕೂಡ ಗೊತ್ತಿದ್ರೂ ಕೂಡ ಯಾವ ಟೈಮಲ್ಲಿ ನಾವು ಯಾವ ಥರ ಮೂವ್ ಮಾಡ್ತೀವಿ, ಯಾವ ಥರ ಆಟ ಆಡ್ತೀವಿ, ಅದರಿಂದ ಏನಾಗುತ್ತೆ ಎಲ್ಲವೂ ಕೂಡ ಕ್ಯಾಲ್ಕುಲೇಷನ್ ಇಟ್ಕೊಂಡೇ ಆಡಬೇಕಾಗುತ್ತೆ. ಇಲ್ಲಾಂದರೆ ಈ ಥರ ಎಡವಟ್ಟುಗಳಾಗುತ್ತೆ, ಇವು ಹಿಂಗೆ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಒಂದು ವಿಷಯನ ಹೇಳೋದೇನೆಂದರೆ ಸುದೀಪಣ್ಣ ಇದೇ ರೀತಿ ಬೇರೆಯವರು ಕೂಡ ಕ್ಲಾಸ್ ತಗೊಂಡಿರಬೇಕು, ಇಲ್ಲ ಅಂದರೆ ಇದು ಬೇರೆ ಥರನೇ ಅನಿಸುತ್ತೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಇರಲಿ, ನೋಡೋಣ. ಆ್ಯಂಡ್ ಗೈಸ್, ನಿಮ್ಮ ಪ್ರಕಾರ ಏನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನಾದರೂ ತಪ್ಪುಗಳಾಗಿದೆ ತಿದ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡೋಣ, ತಿದ್ಕೊಂಡು ಹೋಗಲಿ, ಒಳ್ಳೆ ರೀತಿ ಆಟ ಆಡಲಿ, ಯಾರು ಕೂಡ ಇರಿಟೇಟ್ ಮಾಡೋದು ಬೇಡ, ಉದ್ದೇಶಗಳು ತಪ್ಪಾಗಬಾರ್ದು. ಸೊ ನೋಡುವ ಏನು ಮಾಡ್ತಾರೆ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.